ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಮೂಡಿ ಬರುವ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಮಲ ಹೊರುವ ಪದ್ಧತಿ, ಜೀತ ಪದ್ಧತಿ ನಿಷೇಧ ಮಾಡಿ ಭೂ ಸುಧಾರಣೆ ಜಾರಿಗೆ ತಂದ ಕೀರ್ತಿ ದೇವರಾಜ ಅರಸು ಅವರಿಗೆ ಸಲ್ಲುತ್ತದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಹೇಳಿದರು. ಪಟ್ಟಣದ ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ನಡೆದ ದೇವರಾಜ ಅರಸು ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಉದ್ದೇಶಿಸಿ ಮಾತನಾಡಿದರು. ವಕೀಲರಾದ ಡಿ ಶ್ರೀನಿವಾಸ್ ಉಪನ್ಯಾಸ ನೀಡಿದರು.
ಅಲ್ಲಿ ಜನರಲ್ ಹಾಸ್ಟೆಲ್ ಅಂತ ಪ್ರಾರಂಭ ಆಗ್ತದೆ. ನಾನು ಒಂಬತ್ತನೇ ತರಗತಿಗೆ ಯಾರೋ ಶಿಫಾರಸಿನ ಮೇರೆಗೆ ನನ್ನ ಹಾಸ್ಟೆಲ್ಗೆ ಸೇರ್ತೀನಿ. ಆ ದಿನ ಎಲ್ಲ ಸವಲತ್ತುಗಳು ಹಾಸ್ಟೆಲ್ ವ್ಯವಸ್ಥೆಯಲ್ಲಿತ್ತು.
ಮುಖಂಡರಾದ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಬೆಡ್ನಿಂದ ಹಿಡಿದು, ಟ್ರಂಕ್ನಿಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಕಟಿಂಗ್ ಮಾಡಿಸೋದ್ರಿಂದ ಹಿಡಿದು ಅಂತ ಸವಲತ್ತು ತಂದುಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಡಿ ದೇವರಾಜ ಅರಸುರವರು, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು. ಆ ಹಾಸ್ಟೆಲ್ಗೆ ನಾನು ಪ್ರಾರಂಭದಲ್ಲಿ ಸೇರಿದಾಗ ಅದು ಮೊಟ್ಟ ಮೊದಲ ಬಾರಿಗೆ ಹಾಸ್ಟೆಲ್ ಪ್ರಾರಂಭ ಆದ ವರ್ಷ ಅದು. ಹಾಸಿಗೆ, ಬೆಡ್ಡು, ಟ್ರಂಕು ಇತ್ಯಾದಿ ಎಲ್ಲ ಸರ್ಕಾರ ಕೊಂಡುಕೊಳ್ಳೋ ವಿಚಾರವಾಗಿ ಹದಿನೈದು ದಿನ ತಿಂಗಳು ಆಗ್ಬೋದು. ಅಲ್ಲಿಯವರೆಗೆ ನಿಮಗೆ ಸಂಬಂಧಪಟ್ಟ ಪರಿಕರಗಳನ್ನು ಹಾಸಿಗೆಯಿಂದ ಹಿಡಿದು ನೀವೇ ತರಬೇಕಂತ ಹೇಳಿದ್ರು. ನೀವೆಲ್ಲ ಚೆನ್ನಾಗಿ ಗಮನ ಇಟ್ಟು ಕೇಳಬೇಕು. ಇದು ನನ್ನ ನಾಟಕ ಆಡ್ತಿಲ್ಲ, ನಿಮ್ಮನ್ನು ವಶೀಕರಣ ಮಾಡಕ್ಕೆ ಹೇಳ್ತಿಲ್ಲ, ನಿಮ್ಮನ್ನ ಯಾವುದೋ ಒಂದು ನೋವಿನ ಕೊಡದಲ್ಲಿ ಹಾಕಕ್ ಮಾತಾಡ್ತಿಲ್ಲ. ಇವತ್ತು ಎಂ ಎಲ್ ಎ ಆಗಿ ಮಾತನಾಡಂತ ನಾನು ಬೆಡ್ ಹಾಸಿಗೆ ತಂದು ಕೊಡೋವರಿಗೆ ಒಂದು ಗೋಣಿ ಚೀಲವನ್ನು ತೆಗೆದುಕೊಂಡು ಹೋಗಿ ಅದೇ ಗೋಣಿ ಚೀಲದಲ್ಲಿ ಎರಡು ಕಾಲು ನನ್ನ ಶರೀರವನ್ನು ಅದರಲ್ಲಿಟ್ಟು ತಲೆ ಮಾತ್ರ ಕಡೆಗಿಟ್ಕೊಂಡು ಹದಿನೈದು ದಿನಗಳ ಕಾಲ ಒಂದೇ ಗೋಣಿ ಚೀಲ ನನಗೆ ಅದೇ ಹಾಸಿಗೆ, ಅದೇ ಹೊದಿಕೆ. ಯಾಕೆ ಮಾತು ನಿಮ್ಗೆ ಹೇಳ್ತಾ ಇದೀನಿ ಅಂದ್ರೆ, ಪ್ರತಿಭೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಅದು ಅರಮನೆಯಲ್ಲಿ ಹುಟ್ಟಲ್ಲ, ಅದು ಹುಟ್ಟದಲ್ಲಿ, ಗುಡಿಸಲಲ್ಲಿ, ಅಂತ್ಯ ಆಗದಲ್ಲಿ ಅರಮನೆಯಲ್ಲಿ. ಮಹಾನ್ ನಾಯಕರ ಜೀವನ ಚರಿತ್ರೆಯನ್ನು ನೀವು ತಿಳ್ಕೋಬೇಕು. ಮಹಾನ್ ನಾಯಕರ ದೇಶ ಪ್ರೇಮಿಗಳ ಇತಿಹಾಸವನ್ನು ನೀವು ತಿಳ್ಕೋಬೇಕು.
ಆ ಕಾರಣಕ್ಕೋಸ್ಕರ ನಾನು ಎಷ್ಟೋ ವಿಷಯ ತಿಳ್ಕೊಂಡು ಅದಕ್ಕೆ ಎಲ್ಲೆಲ್ಲಿ ಹೋಗ್ತಾವೋ ಓದೋದ್ ಕಡೆ ಒಂದು ಪೆನ್ನು ಮತ್ತು ಒಂದು ಹಾಳೆ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ನಾನು ಮನುಷ್ಯ, ನನಗೂ ಮರವಿರ್ತದೆ. ಬರ್ಕೊಂಡು ಹೋಗಿದ್ದನ್ನ ನಾವು ಸಂಪಾದನೆ ಮಾಡಿದಂತ ವಜ್ರ ವೈಡೂರ್ಯ ಬಂಗಾರವನ್ನ ಹೆಂಗೆ ಲಾಕರ್ನಲ್ಲಿ ಇಡ್ತೀವೋ, ಇಂಥ ಸಭೆ ಸಮಾರಂಭ ಕಾರ್ಯಕ್ರಮಗಳಲ್ಲಿ ಪಡೆದಂತ ಜ್ಞಾನವನ್ನ ಈ ಕಿವಿ ಕೇಳಿ ಈ ಕಿವಿ ಬಿಟ್ಟರೆ ಖಂಡಿತವಾಗ್ಲೂ ನೀವು ಈ ದೇಶದ ಉತ್ತಮ ಪ್ರಜೆಗಳಾಗಕ್ ಸಾಧ್ಯ ಇಲ್ಲ. ಮುಂದಿನ ಜನರೇಷನ್ಗೆ ನಿಮ್ಮಿಂದ ಏನು ಉಪಯೋಗ ಇಲ್ಲ. ಅದನ್ನ ಭದ್ರವಾಗಿ ಸಂಗ್ರಹಣೆ ಮಾಡಿಕೊಂಡು ಎಲ್ಲಿ ನಮ್ಮ ಮಸ್ತಕದಲ್ಲಿ, ಮಸ್ತಕ ಸರಿ ಇದ್ದರೆ ಪುಸ್ತಕ ಸುಟ್ಟು ಬಲಿ ಅಂತ ಹೇಳ್ತಾರೆ. ನಿಮ್ಮ ಮಸ್ತಕದಲ್ಲಿ ಇಟ್ಕೊಂಡು repetition is mother of knowledge, ಪುನರಾವರ್ತನೆ ಜ್ಞಾನದ ಮೂಲ ಅಂತ ಹೇಳ್ತಾರೆ. ಆಗಿಂದಾಗೆ ಆಗಿಂದಾಗೆ ನಮ್ಮ ಮರವು ಬಂದಾಗ ಮತ್ತೊಮ್ಮೆ ಜ್ಞಾಪಕ ಮಾಡಿಕೊಳ್ಳುವಂತ ಕೆಲಸ ಮಾಡಬೇಕು. ಹಾಗಾದಾಗ ಮಾತ್ರ ಅಂತ ಮಹನೀಯರ ವಿಚಾರಗಳು ಜನರೇಷನ್ ಟು ಜನರೇಷನ್, ಪೀಳಿಗೆಯಿಂದ ಪೀಳಿಗೆಗೆ ದಾರಿ ಕೊಡಬೇಕಾಗ್ತದೆ ಹಿರಿಯರಾದ ನಾವುಗಳು. ಅದಾದಾಗ ಮಾತ್ರ ಇಂಥ ಮಹಾನ್ ನಾಯಕರು ಕೊಟ್ಟ ಸಂದೇಶ ದೇಶದಲ್ಲಿ ಉಳಿತದೆ, ದೇಶ ಉದ್ಧಾರ ಆಗ್ತದೆ. ದೇಶ ಕೇವಲ ಉದ್ಧಾರ ಆಗಲ್ಲ, ನಿಮ್ಮನ್ನು ಉದ್ಧಾರ ಮಾಡ್ತದೆ. ಆ ನಿಟ್ಟಿನಲ್ಲಿ ಅನೇಕ ಈ ಸಮಾಜದಲ್ಲಿ ಕೆಳವರ್ಗ ಮತ್ತು ಮೇಲ್ವರ್ಗದ ಮಧ್ಯೆ ಇರ್ತಕ್ಕಂಥ ಅಂತರವನ್ನ ಬಹಳ ಸ್ಪಷ್ಟವಾಗಿ ನಮ್ಮ ವಕೀಲರಾದಂತಹ ಶ್ರೀನವರು ಹೇಳ್ತಾ ಇದ್ರು. ಅದರಲ್ಲಿ ಮಲಾವರ ಪದ್ಧತಿ ಒಂದು. ಎಷ್ಟು ಜನಕ್ಕೆ ಮಲ ಅಂದ್ರೆ ಅರ್ಥ ಇದೆ? ಕೈ ಎತ್ತಿ ನೋಡೋಣ.
ಇರ್ತಕ್ಕಂಥವ್ರು, ಹಣದ ಬಲನೇ ಇಲ್ದಿರ್ತಕ್ಕಂಥವ್ರು, ಜಾತಿಯ ಬಲನೇ ಇಲ್ದಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅಂತವರು, ಎಚ್ ವಿಶ್ವನಾಥ್ರಂತವರು, ವೀರಪ್ಪ ಮೊಯ್ಲಿ ಅಂತವರು, ಸಿ ಕೆ ಜಾಫರ್ ಶರೀಫ್ ಅಂತವರು ಈ ಕರ್ನಾಟಕ ರಾಜ್ಯದ ಮುಖ್ಯ ವಾಹಿನಿ ಬರಲಿಕ್ಕೆ ಅವರು ತಮ್ಮ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಡ್ತಾರೆ ದೇವರಾಜ ಅರಸರು. ಅದು ಹೇಗೆ ಅಂತೇಳಿ ಅವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಇಸ್ವಿ ಮಧ್ಯೆ ಮೂರು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಂಘಟನೆ ಮೂಲಕ ಅವರು ತಮ್ಮ ಶಕ್ತಿಯನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಬಣದಲ್ಲಿ ಯಾರು ಇರಲ್ಲ, ಅವರು ದೇವರಾಜ ಅರಸು ನಾಯಕತ್ವ ವಹಿಸಿಕೊಂಡಿರ್ತಾರೆ. ಇದನ್ನೇ ಬಳಸಿಕೊಂಡಂತ ದೇವರಾಜ ಅರಸು ಅವರು ಇಡೀ ರಾಜ್ಯದಲ್ಲಿ ಹೊಸ ಮುಖಗಳನ್ನ, ಶೋಷಿತ ಸಮುದಾಯಗಳ ಹೊಸ ಮುಖಗಳನ್ನ, ವಿದ್ಯಾವಂತರನ್ನ, ನಾಯಕತ್ವ ಗುಣಗಳಿರ್ತಕ್ಕಂಥ ಎಲ್ಲ ಯುವ ಸಮುದಾಯಗಳನ್ನ ತಮ್ಮ ಹತ್ರ ಸೇರ್ಕೊಳ್ತಾರೆ. ಚಾಮರಾಜನಗರದಿಂದ ಬೀದರ್ವರೆಗೆ ಅವರು ಪ್ರವಾಸ ಮಾಡ್ತಾರೆ. ಹೀಗೆ ಹೋದಂತ ಸಂದರ್ಭದಲ್ಲಿ ಒಂದ್ಸಲ ಅವರು ಕಾರ್ಕಳಕ್ಕೆ ಹೋಗ್ತಾರೆ. ಕಾರ್ಕಳಕ್ಕೆ ಹೋದಂತ ಸಂದರ್ಭದಲ್ಲಿ ಒಬ್ಬ ಹುಡುಗ ಸೈಕಲ್ ಹೊಡ್ಕೊಂಡ್ ಬರ್ತಾನೆ. ಒಬ್ಬ ಹುಡುಗ ಯುವಕ ಸೈಕಲ್ ಹೊಡ್ಕೊಂಡ್ ಬರ್ತಾನೆ. ಅವಾಗ ಸೈಕಲ್ ಹೊಡ್ಕೊಂಡ್ ಬರ್ತಾನೆ, ಅವನು ಜೋರ, ಅವನು ಬಹಳ ಕ್ರಿಯಾಶೀಲಾಗಿ ಕಾಣ್ತಾನೆ ದೇವರಾಜ ಅವರಿಗೆ. ಅವಾಗ ಪಕ್ಕದಾಗಿದ್ದಂತ ಇವ್ರಿಗೆ ಹೇಳ್ತಾರೆ, ಬಿ ಚಂದ್ರೇಗೌಡರು ಅಂತಿದ್ರು ಅವರು. ಮುಂದೆ ಹೇಳ್ತಾರೆ ಬಿ ಚಂದ್ರೇಗೌಡರು ಯಾರಂತೇಳಿ. ಬಿ ಚಂದ್ರೇಗೌಡರು ಅವರು ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ರು. ಆ ದೇವರಾಜ ಅರಸು ಜೊತೆ ಪ್ರವಾಸ ಹೋಗಿದ್ರು. ಬಿ ಚಂದ್ರೇಗೌಡರಿಗೆ ಏನಾದ್ರು ಅವ್ರನ್ನ ಕರೀರಿ ಅಂತೇಳಿ. ಆ ಹುಡುಗ ಸೈಕಲ್ ಹೊಡ್ಕೊಂಡು ಬರ್ತಾನೆ. ಏನಪ್ಪ ಯಾವ್ದು ಜಾತಿ ನಿಂದು ಅಂತೇಳಿ. ಯಾವ ಯಾವ ಜಾತಿ ಹುಡುಗ ಸರ್? ನಾನು ಹಿಂದುಳಿದ ವರ್ಗದ ಜಾತಿ. ಹೌದಾ, ಎಷ್ಟು ಮನೆಗಳು ಸರ್? ನಮ್ಮ ಭಾಳ ಮನೆಗಳೆಲ್ಲ ಭಾಳ ಕಡಿಮೆ. ಏನು ಓದಿದ್ದೀನಿ ನೀನು? ನಾನು ಹಿಂಗೆ ಡಿಗ್ರಿ ಮಾಡಿದ್ದೀನಿ, ಲಾ ಕೂಡ ಮಾಡ್ತಾ ಇದ್ದೀನಿ ಅಂತೇಳಿ. ಆಯ್ತು ಅಂತ ಅವರು ಚಂದ್ರಗೌಡರು ಹೇಳ್ತಾರೆ, ಗೌಡ್ರೆ ಅವ್ನು ಸ್ವಲ್ಪ ನೋಟ್ ಮಾಡ್ಕೊಂಡು ಹುಡುಗರಂತೆ, ಅವ್ರು ನೋಟ್ ಮಾಡ್ಕೊಂಡಂತೆ. ಆದಂತ ಸಂದರ್ಭ ಅವರು ಮತ್ತೆ ಭೇಟಿ ಮಾಡಿ, ನೋಡಪ್ಪ ಈ ಸಮ ಈ ಭಾಗದಲ್ಲಿ ಶೋಷಿತ ಸಮುದಾಯಗಳು, ಕೆಳವರ್ಗದ ಸಮುದಾಯಗಳನ್ನ ಒಂದು ಮೂರ್ ಸಾವಿರ ಜನ, ನಾಲ್ಕು ಸಾವಿರ ಜನ ಏನಾದ್ರು ಸೇರಿ ಒಂದು ಸಮಾವೇಶ ಮಾಡ್ಲಿಕ್ಕೆ ಆಗುತ್ತಾ ನಿನ್ನ ಕೈಲಿ ಅಂತ ಕೇಳ್ತಾರೆ. ಆಯ್ತು ಸರ್, ಸೇರಿಸ್ತೇನೆ, ನಾನು ಮಾಡ್ತೇನೆ ಅಂತ. ಯಾಕಂದ್ರೆ ಮುಂದೆ ಭೂ ಸುಧಾರಣೆ ಕಾನೂನು ಜಾರಿಗೊಳಿಸುವಂತ ಉದ್ದೇಶ ಮುಖ್ಯಮಂತ್ರಿಯಾಗಿ ಭೂ ಸುಧಾರಣೆ ಕಾನೂನು.